ಹಲೋ ಎವ್ರಿವಾನ್, ಎಲ್ಲರಿಗೂ ನಮಸ್ಕಾರ. ಇವತ್ತಿನ ಈ ವಿಡಿಯೋದಲ್ಲಿ ಮಂಗಳವಾರ ಮತ್ತು ಬುಧವಾರದ ವ್ಲಾಗನ್ನು ಶೇರ್ ಮಾಡ್ತಾ ಇದ್ದೀನಿ. ಇವತ್ತಿನ ಈ ವಿಡಿಯೋ ಏನಾದರೂ ನಿಮಗೆ ಒಂದು ಸ್ವಲ್ಪನಾದರೂ ಇಷ್ಟ ಆಗಿದರೆ ಪ್ಲೀಸ್ ಒಂದು ಲೈಕ್ ಮಾಡ್ತೀರಾ? ಈಗ ಮಂಗಳವಾರ ಬೆಳಗ್ಗೆ ಮನೆ ಕೆಲಸಗಳೆಲ್ಲ ಮುಗಿಸಿ ಸ್ನಾನ ಮಾಡ್ಕೊಂಡು ಬಂದು ಇವಾಗ ದೇವ್ರ ಪೂಜೆಗೆಲ್ಲ ರೆಡಿ ಮಾಡ್ತಾ ಇದ್ದೀನಿ. ಮಧ್ಯಾಹ್ನ ಮೇಲೆ ಅಮ್ಮ ಮನೆಗೆ ಹೋಗಬೇಕಾಗಿತ್ತು, ಹಾಗಾಗಿ ಬೆಳಗ್ಗೆ ಬೇಗನೆ ಎದ್ದು ಮನೆ ಕೆಲಸಗಳೆಲ್ಲ ಮುಗಿಸ್ಕೊಂಡು ನಾನು ಪೂಜೆ ಮಾಡೋಷ್ಟರಲ್ಲಿ ಏನಿಲ್ಲ ಅಂತಂದರೂ ಒಂದು 11 ಗಂಟೆ 11:30 ಆಗಿಬಿಡುತ್ತೆ ಅಂತಂದ್ಬಿಟ್ಟು, ಆದಷ್ಟು ನಾವು ಯಾವಾಗಲೂ ಅಷ್ಟೇ ಅತ್ತೆ ಮನೆಗೆ ಹೋಗ್ಬೇಕಾದ್ರೂ ಅಷ್ಟೇ, ಅಮ್ಮನ ಮನೆಗೆ ಹೋಗ್ಬೇಕಾದ್ರೂ ಅಷ್ಟೇ, ಒಂದು 12 ಗಂಟೆ ಒಳಗಡೆನೇ ನಾವು ಮನೆ ಬಿಡ್ತೀವಿ. ಹಾಗಾಗಿ ಊರಿಗೆ ಹೋಗೋ ದಿನ ಒಂದು ಸ್ವಲ್ಪ ಬೇಗನೆ ಎದ್ದು ಮನೆ ಕೆಲಸಗಳೆಲ್ಲ ಮುಗಿಸಿ ಪೂಜೆ ಮಾಡೋದಿದ್ರೆ ಪೂಜೆ ಮುಗಿಸ್ಕೊಂಡು ನಾವೊಂದು 11:30ಗೆಲ್ಲ ಮನೆ ಬಿಟ್ಬಿಡ್ತೀವಿ. ಇವಾಗ ದೇವ್ರ ಮನೆಯಲ್ಲಿ ಪೂಜೆಗೆಲ್ಲ ರೆಡಿ ಮಾಡಿದ್ದಾಯಿತು. ಈಗ ಇಲ್ಲಿ ಹೊಸ್ಲೊರೆಸಿ ಹೊಸ್ಲಿಗೆ ಅರ್ಶಿನ ಕುಂಕುಮ ಇಟ್ಟು ರಂಗೋಲಿ ಎಲ್ಲ ಹಾಕಿ ಇವಾಗ ನಾನು ಮೊದಲು ಹೊಸ್ಲು ಪೂಜೆಯನ್ನು ಮಾಡ್ತಾಯಿದ್ದೀನಿ. ಇನ್ನು ದೇವ್ರ ಮನೆಯಲ್ಲಿ ನಿಮಗೆಲ್ಲ ಗೊತ್ತಲ್ವ, ನನ್ನ ಹಸ್ಬೆಂಡೇ ದೀಪ ಹಚ್ಚಿ ಪೂಜೆ ಮಾಡ್ತಾರೆ. ಇನ್ನು ಅಮ್ಮ ಮನೆಗೆ ಹೋದ್ಮೇಲೆ ಮನೆ ಕ್ಲೀನಿಂಗ್ ಕೆಲಸಗಳು ಅಂತಂದ್ಬಿಟ್ಟು ನನಗೆ ಒಂದು ಸ್ವಲ್ಪ ಜಾಸ್ತಿನೇ ಇರುತ್ತೆ. ದೇವ್ರ ಮನೆ ಡೀಪ್ ಕ್ಲೀನಿಂಗ್ ಮಾಡಬೇಕು ಅಂತ ಅಂದ್ಕೊಂಡಿದ್ದೆ. ಮಂಗಳವಾರನೇ ಮಾಡ್ಕೊಂಬಿಡೋಣ, ಬುಧವಾರ ಹಬ್ಬ ಇರುತ್ತಲ್ವ ಅಂತ ನಾನು ಪ್ಲ್ಯಾನ್ ಮಾಡ್ಕೊಂಡು ಹೋಗಿದ್ದು. ಬೆಳಗ್ಗೆ ಬೇಗನೆ ಹೋಗೋಣ, ಒಂದು ಮಧ್ಯಾಹ್ನ 1 ಗಂಟೆಗೆಲ್ಲ ಹೋಗ್ಬಿಟ್ರೆ ಆಮೇಲೆ ಒಂದು ಸ್ವಲ್ಪ ಹೊತ್ತು ರೆಸ್ಟ್ ಮಾಡಿ ಆಮೇಲೆ ಒಂದು 2 ಗಂಟೆ ಮೇಲೆ ಇನ್ನು ದೇವ್ರ ಮನೆ ಎಲ್ಲ ಕ್ಲೀನ್ ಮಾಡ್ಕೊಳ್ಳೋಣ ಅಂತ ಅಂದ್ಕೊಂಡಿದ್ದೆ. ಆದರೆ ನನಗೆ ಮಂಗಳವಾರ ಏನು ಕೆಲಸ ಮಾಡೋದಕ್ಕೇ ಆಗಲಿಲ್ಲ. ಸರಿ ಆಯಿತು ಬಿಡು ಅಂತಂದ್ಬಿಟ್ಟು ಸುಮ್ಮನಾಗ್ಬಿಟ್ಟೆ. ಇನ್ನು ಬುಧವಾರ ಬೆಳಗ್ಗೆ 8 ಗಂಟೆಯಿಂದ ರಾತ್ರಿ 8 ಗಂಟೆವರೆಗೂ ಕಂಟಿನ್ಯೂಸ್ ಆಗಿ ಕೆಲಸಗಳನ್ನು ಮಾಡ್ತಾನೇ ಇದ್ದೆ, ಆ ಡೀಪ್ ಕ್ಲೀನಿಂಗ್ ಕೆಲಸ ಅಂತಂದ್ಬಿಟ್ಟು. ಇನ್ನು ಬುಧವಾರ ಹಬ್ಬ ಇತ್ತಲ್ವಾ, ಅವತ್ತು ಕ್ಲೀನಿಂಗ್ ಕೆಲಸಗಳು ಏನು ಮಾಡೋದು ಅಂತಂದರೆ, ಅಮ್ಮ ಪಾತ್ರೆ ಎಲ್ಲ ವಾಶ್ ಮಾಡಿ ನೀಟಾಗಿ ಅದನ್ನೆಲ್ಲ ಜೋಡಿಸಿಟ್ಕೊಂಡ್ಬಿಟ್ಟಿದ್ರು. ಇನ್ನು ಗೋಡೆಗಳೆಲ್ಲ ಒರೆಸ್ಕೊಳ್ಳೋದು, ಮತ್ತು ಇನ್ನು TV unit clean ಮಾಡ್ಕೊಳ್ಳೋದು, ಮತ್ತು ಕಿಚನ್ ಕೌಂಟರ್ ಟಾಪ್ ಕ್ಲೀನ್ ಮಾಡ್ಕೊಳ್ಳೋದು, ಈ ರೀತಿಯಾದಂತಹ ಕೆಲಸಗಳಿತ್ತು. ಅದನ್ನೆಲ್ಲ ನನಗೆ ಒಂದು ಕೆಲಸ ಮಾಡ್ತಾಯಿದ್ರೆ ಇನ್ನೊಂದು ಕೆಲಸ ಕಾಣ್ತಾನೇ ಇತ್ತು. ಹಾಗಾಗಿ ಅಡುಗೆ ಅಂತಲೂ ನಾನು ಮಾಡಲೇ ಇಲ್ಲ, ಮನೆ ಫುಲ್ ಡೀಪ್ ಕ್ಲೀನಿಂಗ್ ಮಾಡಿಬಿಟ್ಟೆ. ನೆಕ್ಸ್ಟ್ ಇವಾಗ ಇಲ್ಲಿ ನೋಡ್ತಾ ಇರ್ಬೋದು, ಹೊಸ್ಲು ಮುಂದೆ ನಾನು ಪೂಜೆ ಮಾಡಿದ್ದಾಯಿತು. ಇವಾಗ ನನ್ನ ಹಸ್ಬೆಂಡು ದೇವ್ರ ಮನೆಯಲ್ಲಿ ದೀಪ ಹಚ್ಚಿ ಪೂಜೆ ಮಾಡಿದ್ದಾರೆ.
ನೆಕ್ಸ್ಟ್ ಈಗ ಪೂಜೆ ಎಲ್ಲ ಮಾಡಿದ್ದಾದಮೇಲೆ ಇನ್ನು ಟಿಫನ್ಗೆ ಅಂತಂದ್ಬಿಟ್ಟು ನೈಟು ಟೊಮೊಟೊ ಚಟ್ನಿಯನ್ನು ಮಾಡಿದ್ದೆ. ಆ ಚಟ್ನಿ ಒಂದು ಸ್ವಲ್ಪ ಉಳಿದಿತ್ತು, ಅದಕ್ಕೆ ಒಂದು ಸ್ವಲ್ಪ ಬಿಸಿ ರೈಸನ್ನು ಮಾಡಿಬಿಡಮ್ಮ ಅಂತಂದ್ಬಿಟ್ಟು ನನ್ನ ಹಸ್ಬೆಂಡ್ ಹೇಳಿದ್ರು. ಸರಿ ಆಯಿತು ಅಂತಂದ್ಬಿಟ್ಟು ಬಿಸಿ ರೈಸನ್ನು ಮಾಡಿ ಟೊಮೊಟೊ ಚಟ್ನಿ ಮತ್ತು ಬಿಸಿ ರೈಸನ್ನು ತಿನ್ಕೊಂಡ್ವಿ. ಇನ್ನು ಹೋಗ್ತಾ ಹೊರಗಡೆ ತಿನ್ಕೊಂಡು ಹೋಗೋಣ ಅಂತ ಅಂದ್ಕೊಂಡಿದ್ವಿ. ಆದರೆ ಇದು ಚಟ್ನಿ ಅನ್ನೋದು ವೇಸ್ಟ್ ಆಗಿಬಿಡುತ್ತಲ್ವ, ಬೇಡ ವೇಸ್ಟ್ ಮಾಡೋದು, ಸಾಕು ಅದೇ ಊಟನೇ ಅಂತಂದ್ಬಿಟ್ಟು ನನ್ನ ಹಸ್ಬೆಂಡ್ ಹೇಳಿದ್ರು. ಹಾಗಾಗಿ ಅದನ್ನೇ ತಿನ್ಕೊಂಡ್ವಿ. ಆಮೇಲೆ ಟೀ ಮಾಡ್ಕೊಂಡು ಕುಡಿದು ಇನ್ನು ಒಂದು ಸ್ವಲ್ಪ ಹಾಲು ಉಳಿದಿತ್ತು, ಅದನ್ನು ಕಾಯಿಸಿ ಬಾಟ್ಲಿಗೆ ಹಾಕಿ ಇಟ್ಕೊಂಡಿದ್ದೀನಿ. ಇನ್ನು ಅಮ್ಮ ಮನೆಗೆ ಹೋಗ್ತಾ ಇದ್ದೀವಲ್ವ, ಅಲ್ಲಿಗೆ ಎತ್ಕೊಂಡು ಹೋಗೋಣ ಅಂತಂದ್ಬಿಟ್ಟು. ಆಮೇಲೆ ಪಾತ್ರೆಗಳೆಲ್ಲ ವಾಶ್ ಮಾಡಿ ಇವಾಗ ಕಿಚನ್ ಕೌಂಟರ್ ಟಾಪ್ನ ಕ್ಲೀನ್ ಮಾಡ್ತಾಯಿದ್ದೀನಿ. ಕಿಚನ್ ಕೌಂಟರ್ ಟಾಪ್ನೆಲ್ಲ ಕ್ಲೀನ್ ಮಾಡಿದ್ದಾದಮೇಲೆ ಹಾಗೆ ಗ್ಯಾಸ್ ಸ್ಟೌನು ಒಂದು ಸಲ ನೀಟಾಗಿ ಒರೆಸ್ಬಿಡ್ತಾ ಇದ್ದೀನಿ. ಇನ್ನು ಊರಿಂದ ಬಂದ ಮೇಲೆ ಮನೆಯೆಲ್ಲ ನೀಟಾಗಿತ್ತು ಅಂತಂದರೆ ಮನಸ್ಸಿಗೆ ಒಂದು ರೀತಿಯಾಗಿ ನೆಮ್ಮದಿ ಅಂತ ಅನ್ನಿಸ್ತಾ ಇರುತ್ತೆ. ಹಾಗೆ ನಾನು ಈ ಮನೆ ಕೆಲಸಗಳನ್ನು ಮಾಡಬೇಕಾದ್ರೆ ಸುಮಾರಷ್ಟು ಸಣ್ಣ ಪುಟ್ಟ ಕೆಲಸಗಳನ್ನು ಮಾಡಿರ್ತೀನಿ. ಇವಾಗ ಮನೆ ಕಸ ಗುಡಿಸ್ಬೇಕಾದ್ರೆ TV ಯೂನಿಟ್ನೂ ಸಹ ಒಂದು ಸಲ ಒರೆಸ್ಕೊಂಡು ಬಂದಿರ್ತೀನಿ. ಆಮೇಲೆ ಪಾರ್ಟಿಷನ್ ಹತ್ರನೂ ಅಷ್ಟೇ ಒರೆಸಿರ್ತೀನಿ. ಆಮೇಲೆ ಬೆಡ್ಸ್ಪೆಡ್ನೆಲ್ಲ ಒದ್ರಿ ಅದನ್ನು ರೀಸೆಟ್ ಮಾಡ್ತೀನಿ. ಈ ರೀತಿಯಾಗಿ ಸುಮಾರಷ್ಟು ಸಣ್ಣ ಪುಟ್ಟ ಕೆಲಸಗಳನ್ನು ಮಾಡಿರ್ತೀನಿ. TV unit ಒರೆಸಿರ್ತೀನಿ, ಮತ್ತು ಮಿರರ್ಗಳು ಒರೆಸಿರ್ತೀನಿ, ಎಲ್ಲ ಕೆಲಸಗಳನ್ನು ಮಾಡಿರ್ತೀನಿ. ಆದರೆ ವೀಡಿಯೋ ಕ್ಯಾಪ್ಚರ್ ಮಾಡ್ಕೊಳ್ಳೋದಕ್ಕೆ ಆಗೋದಿಲ್ಲ. ಎಲ್ಲನೂ ವೀಡಿಯೋಗಳು ಮಾಡ್ಕೊಳ್ಬೇಕು ಅಂತಂದರೆ ಸುಮಾರಷ್ಟು ಸಮಯ ಆಗುತ್ತೆ. ಹಾಗಾಗಿ ನಾನು ಅಷ್ಟಾಗಿ ವೀಡಿಯೋಗಳನ್ನು ಮಾಡ್ಕೊಳ್ಳೋದಕ್ಕೆ ಹೋಗೋದಿಲ್ಲ. ಇವಾಗ ನಾವು ಟ್ರೈಪಾಡನ್ನು ತಗೊಂಡೋಗಿ ಅಲ್ಲಿಟ್ಟು ಆ ಕ್ಯಾಮ್ರಾ ಹ್ಯಾಂಗಲೆಲ್ಲ ಸೆಟ್ ಮಾಡಿ ವೀಡಿಯೋ ಮಾಡ್ಕೊಳ್ಳೋಷ್ಟರಲ್ಲಿ ಆ ಕೆಲಸನೇ ಮಾಡಿ ಮುಗಿಸ್ಬಿಡ್ಬೋದು ಅಂತಂದ್ಬಿಟ್ಟು ನಾನು ಆದಷ್ಟು ನನಗೆ ಯಾವಾಗ ಯಾವಾಗ ವೀಡಿಯೋಗಳು ಮಾಡ್ಕೊಳ್ಳೋದಕ್ಕಾಗುತ್ತೋ ಅವಾಗವಾಗ ಮಾಡ್ಕೊಳ್ತೀನಿ. ಇನ್ನು ಉಳ್ದಂತೆ ಹಾಗೆ ರ್ಯಾಂಡಮಾಗಿ ಮಾಡ್ಕೊಂಡು ಹೋಗ್ತಾ ಇರ್ತೀನಿ. ಪ್ರತಿಯೊಂದು ವೀಡಿಯೋದಲ್ಲಿ ತೋರಿಸೋದಕ್ಕೆ ಹೋದರೆ ವೀಡಿಯೋನೂ ತುಂಬ ಲೆಂತ್ ಆಗುತ್ತೆ, ಮತ್ತು ನಮಗೆ ದಿನಪೂರ್ತಿ ಇದೇ ಕೆಲಸಗಳೇ ಆಗೋಗುತ್ತೆ. ನೆಕ್ಸ್ಟ್ ಇವಾಗ ಕಿಚನೆಲ್ಲ ಕ್ಲೀನ್ ಮಾಡಿದ್ದಾದಮೇಲೆ ಆ ಒದ್ದೆ ಬಟ್ಟೆಯನ್ನು ತೊಗೊಂಡೋಗಿ ಯುಟಿಲಿಟಿಯಲ್ಲಿ ಒಣಗಾಕಿ ಇನ್ನು ಊರಿಗೆ ಹೋಗಬೇಕಾದ್ರೆ ನಾವು ಪ್ರತಿ ಸಲನೂ ದೇವ್ರಿಗೆ ಇಟ್ಟಿರುವಂಥ ಹೂಗಳನ್ನ ತೊಗೊಂಡೋಗಿ ಅಲ್ಲೇ ಹೋಗಬೇಕಾದ್ರೆ ಯಾವುದಾದ್ರೂ ಒಂದು ಮರದ ಬುಡಕ್ಕೆ ಹಾಕ್ಬಿಟ್ಟು ಹೋಗ್ತೀವಿ. ನೆಕ್ಸ್ಟ್ ಇನ್ನು ಊರಿಗೆ ಹೊರಡೋದಕ್ಕೆ ಅಂತಂದ್ಬಿಟ್ಟು ಕೆಳಗಡೆ ಬಂದು ನನ್ನ ಹಸ್ಬೆಂಡು ಗಾಡಿ ಒರೆಸ್ತಾ ಇದ್ರು. ಇಲ್ಲಿ ನಮ್ಮ ಸೆಕ್ಯೂರಿಟಿಯವರ ಮಗು ಯಾವಾಗಲೂ ಅಷ್ಟೇ, ನಾವು ಕೆಳಗಡೆ ಬಂದಿದ್ದೀವಿ ಅಂತಂದರೆ ಅವನು ನಾವು ಗಾಡಿ ಸ್ಟಾರ್ಟ್ ಮಾಡಿದ ತಕ್ಷಣ ಬಾಯ್ ಬಾಯ್ ಅಂತ ಹೇಳ್ತಾ ಇರ್ತಾನೆ. ಮತ್ತು ಬಂದಿದ ತಕ್ಷಣ ನಾನು ಯಾವಾಗಲೂ ಅಷ್ಟೇ ಏನಾದರೂ ಒಂದು ಫ್ರೂಟು ಇಲ್ಲ ಅಂತಂದರೆ ಏನಾದರೂ ಒಂದು ಸ್ನ್ಯಾಕ್ಸು ಈ ರೀತಿಯಾಗಿ ಕೊಡ್ತಾ ಇರ್ತೀನಿ. ಹಾಗಾಗಿ ಅವನು ಹಾಗೇ ನೋಡ್ತಾ ಇರ್ತಾನೆ. ಇವತ್ತು ಏನೂ ಇಲ್ಲ, ಊರಿಗೆ ಹೋಗ್ತಾ ಇದ್ದೀವಿ, ಬಂದಮೇಲೆ ಕೊಡ್ತೀನಿ ಅಂತಂದ್ಬಿಟ್ಟು ಅವ್ನಿಗೆ ಹೇಳ್ಬಿಟ್ಟು ಮಾತಾಡಿಸ್ಕೊಂಡು ಇನ್ನು ಇವಾಗ ಊರಿಗೆ ಹೋಗ್ತಾ ಇದ್ದೀವಿ.
ನೆಕ್ಸ್ಟ್ ಇವಾಗ ಅಮ್ಮ ಮನೆಗೆ ಬಂದ್ವಿ. ಬರೋಷ್ಟರಲ್ಲಿ ಮಧ್ಯಾಹ್ನ 1 ಗಂಟೆ ಆಗಿತ್ತು. ಅಮ್ಮ ರೈಸು ಮತ್ತು ಸಾಂಬಾರು ಮಾಡಿದರು. ಊಟ ಮಾಡಿಕೊಂಡು ಇನ್ನು ನಮ್ಮ ಮಾವನವ್ರಿಗೆ ಕಾಲ್ ಮಾಡಿ ಅಪ್ಪ ತಲುಪಿದ್ವಿ ಊರಿಗೆ ಅಂತಂದ್ಬಿಟ್ಟು ಹೇಳ್ಬಿಟ್ಟು, ನನ್ನ ತಮ್ಮ ಗ್ರಾಸರಿ ಎಲ್ಲ ತೊಗೊಂಬಂದಿದ್ದ, ಅದನ್ನೆಲ್ಲ ಅಮ್ಮ ಬಾಕ್ಸುಗಳಲ್ಲಿ ಜೋಡಿಸಿ ಇಟ್ಕೊಳ್ತಾ ಇದ್ದಾರೆ. ಆಮೇಲೆ ನಾವು ಬೆಂಗಳೂರಿಂದ ಅಮ್ಮನ ಮನೆಗೆ ಹೋಗಿದ್ದೀವಿ ಅಂತಂದರೆ ಅತ್ತೆ ಮಾವನವ್ರಿಗೆ ಕಾಲ್ ಮಾಡಿ ಹೇಳ್ಬೇಕು, ಈ ರೀತಿಯಾಗಿ ಊರಿಗೆ ತಲುಪಿದ್ದೀವಪ್ಪ ಅಂತಂದ್ಬಿಟ್ಟು. ನೆಕ್ಸ್ಟ್ ಆಮೇಲೆ ಅಮ್ಮನ ಮನೆಯಿಂದ ಬೆಂಗಳೂರಿಗೆ ಬಂದಿದ್ದೀವಿ ಅಂತಂದರೆ ಈ ಕಡೆ ಅಪ್ಪ ಅಮ್ಮನಿಗೂ ಕಾಲ್ ಮಾಡಿ ಹೇಳ್ಬೇಕು, ಆ ಕಡೆ ಅತ್ತೆ ಮಾವನವ್ರಿಗೂ ಕಾಲ್ ಮಾಡಿ ಹೇಳ್ಬೇಕು, ಈ ರೀತಿಯಾಗಿ ನಾವು ಮನೆಗೆ ತಲುಪಿದ್ದೀವಿ ಅಂತಂದ್ಬಿಟ್ಟು. ನೆಕ್ಸ್ಟ್ ಆಮೇಲೆ ಬೆಂಗಳೂರಿಂದ ಅತ್ತೆ ಮಾವನವ್ರ ಮನೆಗೆ ಹೋಗಿದ್ದೀವಿ ಅಂತಂದರೆ ಅಮ್ಮನಿಗೆ ಕಾಲ್ ಮಾಡಿ ಹೇಳ್ಬೇಕು, ಈ ರೀತಿಯಾಗಿ ಊರಿಗೆ ತಲುಪಿದ್ದೀವಮ್ಮ ಅಂತಂದ್ಬಿಟ್ಟು. ಆಮೇಲೆ ಅತ್ತೆ ಮಾವನವ್ರ ಮನೆಯಿಂದ ಬೆಂಗಳೂರಿಗೆ ಬಂದಿದ್ದೀವಿ ಅಂತಂದರೆ ಇಬ್ಬರಿಗೂ ಕಾಲ್ ಮಾಡಿ ಹೇಳ್ಬೇಕು, ಈ ರೀತಿಯಾಗಿ ತಲುಪಿದ್ದೀವಿ ಮನೆಗೆ ಅಂತಂದ್ಬಿಟ್ಟು. ಒಂದು ಸ್ವಲ್ಪ ಹೊತ್ತು ನಾವು ಕಾಲ್ ಮಾಡೋದು ಲೇಟ್ ಆಯಿತು ಅಂತಂದರೆ ಇಬ್ಬರೂ ಕಾಲ್ ಮಾಡಿಬಿಡ್ತಾರೆ, ಯಾಕೆ ಕಾಲ್ ಮಾಡಿಲ್ಲ ನೀವು, ಯಾಕೆ ಕಾಲ್ ಮಾಡಿಲ್ಲ ನೀವು ಅಂತಂದ್ಬಿಟ್ಟು. ಬರೋ ದಾರಿ ಮಧ್ಯದಲ್ಲಿ ನಾವೇನಾದರೂ ಯಾವುದಾದ್ರೂ ದೇವಸ್ಥಾನಕ್ಕೆ ಹೋಗೋದಕ್ಕೆ ಇಷ್ಟ ಆಗಿ ಆ ದೇವಸ್ಥಾನಕ್ಕೆ ಹೋಗಿ ಲೇಟ್ ಆಯಿತು ಅಂತಂದರೆ ಕಾಲ್ ಮೇಲೆ ಕಾಲ್ ಮಾಡಿರ್ತಾರೆ. ಅಮ್ಮ ಅಪ್ಪ ಮತ್ತು ಅತ್ತೆ ಮಾವನವರು ಇವ್ರು 4 ಜನನೂ ಕಾಲ್ ಮಾಡಿ ಯಾಕೋ ಇನ್ನೂ ಕಾಲ್ ಮಾಡಿಲ್ವೇ, ಯಾಕೋ ಇನ್ನೂ ಕಾಲ್ ಮಾಡಲಿಲ್ವೇ ಅಂತಂದ್ಬಿಟ್ಟು ಈ ರೀತಿಯಾಗಿ ಚಡಪಡಿಸ್ತಾ ಇರ್ತಾರೆ. ಬಂದ ಮೇಲೆ ಯಾವುದೇ ಊರಿಗೆ ಹೋದ್ಮೇಲೆ ನಾವು ಫಸ್ಟು ಮಾಡೋ ಕೆಲಸನೇ ಇವ್ರಿಗೆಲ್ಲ ಕಾಲ್ ಮಾಡಿ ತಲುಪಿದ್ದೀವಿ ಅಂತ ಹೇಳೋ ಕೆಲಸ. ಆಮೇಲೆ ನಾನು ಮಂಗಳವಾರ ವೀಡಿಯೋಸ್ ಏನೂ ಮಾಡ್ಕೊಳ್ಳೋದಕ್ಕೆ ಹೋಗಲಿಲ್ಲ. ಹೋದ್ಮೇಲೆ ಊಟ ಎಲ್ಲ ಮುಗಿಸ್ಕೊಂಡು ಅಪ್ಪ ಅಮ್ಮ ಜೊತೆ ಮಾತಾಡಿಕೊಂಡು, ತಮ್ಮನ ಜೊತೆ ಮಾತಾಡಿಕೊಂಡು, ಮತ್ತು ಮನೆಗೆ ಅವರೊಬ್ಬರು ಇವರೊಬ್ಬರು ಬರ್ತಾ ಇರ್ತಾರೆ, ಅವ್ರ ಜೊತೆ ಎಲ್ಲ ಮಾತಾಡಿಕೊಂಡು, ನೆಕ್ಸ್ಟ್ ಆಮೇಲೆ ನಮ್ಮ ಅಣ್ಣ ಇವರೆಲ್ಲ ಬರ್ತಿರ್ತಾರೆ, ಅವ್ರ ಜೊತೆ ಎಲ್ಲ ಮಾತಾಡಿಕೊಂಡು ಇದೇ ರೀತಿಯಾಗಿ ಮಂಗಳವಾರ ಫುಲ್ ಡೇ ಆಗೋಯಿತು. ನೆಕ್ಸ್ಟ್ ಇವಾಗ ಬುಧವಾರ ಬೆಳಗ್ಗೆ 8 ಗಂಟೆಗೆಲ್ಲ ಮನೆ ಕೆಲಸಗಳನ್ನು ಮಾಡೋದಕ್ಕೆ ಸ್ಟಾರ್ಟ್ ಮಾಡ್ಕೊಂಡಿದ್ದೀನಿ. ಇವಾಗ ಇಲ್ಲಿ ಡೈನಿಂಗ್ ಟೇಬಲ್ ಏರಿಯಾನ ಕ್ಲೀನ್ ಮಾಡ್ತಾಯಿದ್ದೀನಿ. ಲಾಸ್ಟ್ ವೀಕೇ ನಾನು ಈ ಮನೆ ದೇವ್ರ ಹಬ್ಬಕ್ಕೆ ಮನೆಯನ್ನೆಲ್ಲ ಕ್ಲೀನ್ ಮಾಡಿಕೊಟ್ಟು ಬರೋಣ ಅಂತಂದ್ಬಿಟ್ಟು ಪ್ಲ್ಯಾನ್ ಮಾಡ್ಕೊಂಡಿದ್ದೆ. ಆದರೆ ನನ್ನ ಹಸ್ಬೆಂಡ್ಗೆ ಒಂದು ಸ್ವಲ್ಪ ಕೆಲಸಗಳಿತ್ತು. ಯಾವಾಗಲೂ ಅಷ್ಟೇ ನಾವು ಮನೆ ದೇವ್ರ ಹಬ್ಬಕ್ಕೆ ಕ್ಲೀನ್ ಮಾಡಬೇಕು ಅಂತಂದ್ಬಿಟ್ಟು ಅಮ್ಮ ಆಗಲಿ ಅತ್ತೆ ಆಗಲಿ ಹೇಳ್ದಾಗೆಲ್ಲ ನನ್ನ ಹಸ್ಬೆಂಡ್ ಹೇಳ್ತಾ ಇರ್ತಾರೆ, ಇಲ್ಲ ನನಗೊಂದು ಸ್ವಲ್ಪ ಕೆಲಸಗಳಿರುತ್ತೆ, ನೀವು ಯಾರನ್ನಾದರೂ ಕೆಲಸದವ್ರನ್ನ ಇರಿಸ್ಕೊಂಡು ಕೆಲಸಗಳನ್ನು ಮಾಡಿಸ್ಕೊಂಬಿಡ್ರಿ, ನಮಗೆ ಕಾಯೋದಕ್ಕೆ ಹೋಗಬೇಡಿ ಅಂತ ಹೇಳ್ತಾ ಇರ್ತಾರೆ. ಅದೇ ರೀತಿಯಾಗಿ ನಾನು ಅಮ್ಮನಿಗೂ ಅತ್ತೆಗೆಲ್ಲ ಹೇಳ್ತಾ ಇರ್ತೀನಿ. ಆದರೆ ಅವರು ಯಾರೂ ಸಿಗೋದಿಲ್ಲಮ್ಮ, ಬರೋದಿಲ್ಲಮ್ಮ ಅಂತ ಹೇಳ್ತಾ ಇದ್ದರು. ಸದ್ಯಕ್ಕೆ ಯಾರೋ ಒಬ್ಬರು ಸಿಕ್ಕಿದ್ರಂತೆ, ಅವರು ಪಾತ್ರೆಗಳೆಲ್ಲ ವಾಶ್ ಮಾಡಿ ಅದನ್ನೆಲ್ಲ ನೀಟಾಗಿ ಜೋಡಿಸ್ಕೊಟ್ಟೋಗಿದ್ರು. ಇನ್ನು ಸಣ್ಣ ಪುಟ್ಟ ಕೆಲಸಗಳು ತುಂಬಾ ಇತ್ತು. ಹಾಗಾಗಿ ನಾನು ಲಾಸ್ಟ್ ವೀಕ್ ಒಂದು ಸಲ ಬಂದು ಹೋಗಿದ್ರೆ ಚೆನ್ನಾಗಿರ್ತಿತ್ತು, ಇವಾಗ ಒಂದು ಸ್ವಲ್ಪ ಆರಾಮಿರ್ತಿತ್ತು ಅಂತಂದ್ಬಿಟ್ಟು ಕೆಲಸಗಳನ್ನು ಸ್ಟಾರ್ಟ್ ಮಾಡಿಕೊಂಡೆ. ಸರಿ ಆಯಿತು ಬಿಡು, ಹೆಂಗೂ ಸಂಜೆಗೆಲ್ಲ ಪೂಜೆ ಮಾಡೋದು, ನಿಧಾನಾಗಿ ಮಾಡಿಕೊಂಡು ಆಮೇಲೆ ಸಂಜೆ ಪೂಜೆ ಮಾಡೋಷ್ಟರಲ್ಲಿ ಎಲ್ಲ ಕೆಲಸ ಮುಗಿಸ್ಕೊಂಡ್ರೆ ಆಯಿತು ಅಂತಂದ್ಬಿಟ್ಟು ಇವಾಗ ಕೆಲಸಗಳನ್ನು ಮಾಡ್ತಾ, ಹಾಗೆ ಇನ್ನು ನನ್ನ ಹಸ್ಬೆಂಡು ಸ್ನಾನಕ್ಕೆ ಹೋಗಿದ್ರು, ಅವ್ರಿಗೆ ಸೋಪ್ ಕೊಡೋದು ಮತ್ತು ಟವಲ್ ಕೊಡೋದು, ಬ್ರಷ್ ಕೊಡೋದು, ಈ ರೀತಿಯಾಗಿ ಕೆಲಸಗಳನ್ನು ಮಾಡ್ತಾ ಇವಾಗ ನಾನು ಮನೆ ಕೆಲಸಗಳನ್ನು ಮಾಡ್ತಾಯಿದ್ದೀನಿ. ಇನ್ನು ಡೈನಿಂಗ್ ಟೇಬಲ್ ಏರಿಯಾ ಎಲ್ಲ ಫುಲ್ಲು ಡೀಪ್ ಕ್ಲೀನಿಂಗ್ ಮಾಡಿದ್ದಾಯಿತು. ಇವಾಗ ಗೋಡೆಗಳನ್ನೆಲ್ಲ ಒರೆಸ್ಕೊಂಡು ಬರ್ತಾಯಿದ್ದೀನಿ. ಆಮೇಲೆ ಇಲ್ಲಿ ನನಗೆ ಈ ಗೋಡೆಗಳನ್ನು ಕ್ಲೀನ್ ಮಾಡೋ ಕೆಲಸ ಅಂತೂ ತುಂಬ ಈಸಿಯಾಗಿ ಆಗೋಯಿತು, ಕಷ್ಟ ಅಂತಲೇ ಅನಿಸ್ಲಿಲ್ಲ. ಒಂದು ಬಕೆಟಲ್ಲಿ ನೀರು ಹಿಡ್ಕೊಂಡು ಅದಕ್ಕೆ ಒಂದು ಸ್ವಲ್ಪ ಲೈಸಲನ್ನು ಹಾಕ್ಕೊಂಡು ಒಂದು ಬಟ್ಟೆಯಿಂದ ನೀಟಾಗಿ ಒರೆಸ್ಕೊಂಬಂದ್ಬಿಟ್ಟೆ. ಇದು ವಾಷಬಲ್ ಪೇಂಟ್ ಅಂತೆ, ತುಂಬ ಚೆನ್ನಾಗಿದೆ ಈ ಪೇಂಟ್ ಅಂತೂ. ಆಮೇಲೆ ಕಲರ್ ಕಾಂಬಿನೇಷನ್ನು ಅಷ್ಟೇ ನನಗೆ ತುಂಬ ಇಷ್ಟ ಆಯಿತು. ನನ್ನ ಮದುವೆ ಟೈಮಲ್ಲಿ ಮನೆಗೆಲ್ಲ ಪೇಂಟ್ ಮಾಡಿಸಿದ್ದು ಆಲ್ಮೋಸ್ಟು 6 ಇಯರ್ಸ್ ಮೇಲೆ ಆಗಿದೆ. ಆದ್ರೂ ಇವಾಗ ಹೊಸ್ದಾಗಿ ಒರೆಸಿದ್ದೀವೇನೋ ಪೇಂಟು ಅನ್ನೋ ರೀತಿಯಾಗಿ ಕಾಣಿಸುತ್ತೆ, ಅಷ್ಟು ಚೆನ್ನಾಗಿರುತ್ತೆ ಈ ವಾಷಬಲ್ ಪೇಂಟು. ಆಮೇಲೆ ನಾವು ರೀಸೆಂಟಾಗಿ ಒಂದು ಫ್ಲ್ಯಾಟನ್ನು ತೊಗೊಂಡ್ವಲ್ವಾ, ತಗೊಂಡಾಗ ನಾನು ನನ್ನ ತಮ್ಮನಿಗೆ ಮತ್ತು ನನ್ನ ಹಸ್ಬೆಂಡ್ಗೆ ಹೇಳಿದೆ, ಫ್ಲ್ಯಾಟ್ಗೂ ಅಷ್ಟೇ ವಾಷಬಲ್ ಪೇಂಟನ್ನೇ ಮಾಡಿಸ್ಕೊಡಿ ಅಂತ ಅಂದ್ಬಿಟ್ಟು ಕೇಳಿದ್ದಕ್ಕೆ ಇಲ್ಲ ಇಲ್ಲ ಫ್ಲ್ಯಾಟ್ಗೆಲ್ಲ ಮಾಡಿಸೋದಕ್ಕಾಗೋದಿಲ್ಲ, ಈ ಗೋಡೆಗಳಿಗೆ ಪುಟ್ಟಿ ಅಂತ ಮಾಡಿಸ್ತಾರೆ, ಅದನ್ನು ಮಾಡಿಸಿದ್ರೇ ವಾಷಬಲ್ ಪೇಂಟನ್ನು ಮಾಡಿಸೋದಕ್ಕಾಗೋದು ಅಂತಂದ್ಬಿಟ್ಟು ಹೇಳಿದ್ರು. ಇದಕ್ಕೆ ಮಾಡಿರೋದಿಲ್ಲ ಅವರು ಅಂತ ಹೇಳಿದ್ದಕ್ಕೆ ಸರಿ ಆಯಿತು ಅಂತಂದ್ಬಿಟ್ಟು ನಾರ್ಮಲ್ ಪೇಂಟ್ ಮಾಡಿಸೋದಕ್ಕೇ ಒಪ್ಕೊಂಡೆ. ಏನಾದರೂ ಕಲೆ ಆಯಿತು ಅಂತಂದರೆ, ಒರೆಸೋದಕ್ಕೆ ಹೋಗಿದ್ದೀವಿ ಅಂತಂದರೆ ಪೇಂಟೆಲ್ಲ ಈ ಬಟ್ಟೆಗೇ ಅಂಟ್ಕೊಳ್ಳುತ್ತೆ. ಆದರೆ ಈ ವಾಷಬಲ್ ಪೇಂಟಲ್ಲಿ ಆ ರೀತಿಯಾಗಿ ಇರೋದಿಲ್ಲ. ಏನಾದರೂ ಒಂದು ಸ್ವಲ್ಪ ಕಲೆ ಆಯಿತು ಅಂತಂದರೆ ಒಂದು ಸ್ವಲ್ಪ ಲಿಕ್ವಿಡನ್ನು ಹಾಕ್ಕೊಂಡು ಒರೆಸ್ಬಿಟ್ರೆ ನೀಟಾಗಿರುತ್ತೆ. ನೆಕ್ಸ್ಟ್ ಇವಾಗ ಗೋಡೆಗಳೆಲ್ಲ ಕ್ಲೀನ್ ಮಾಡಿದ್ದಾಯಿತು. ಇವಾಗ ನಾನು ಕಿಚನ್ ಕೌಂಟರ್ ಟಾಪ್ನ ಕ್ಲೀನ್ ಮಾಡ್ತಾಯಿದ್ದೀನಿ. ಇವಾಗ ಇಲ್ಲಿ ನೀವು ನೋಡಿರಬಹುದು, ಹಾಲಲ್ಲಿ ಒಂದು ಗೋಡೆ ಕ್ಲೀನ್ ಮಾಡಿದ್ದು ಮಾತ್ರ ನಾನು ತೋರಿಸಿದ್ದು. ಇನ್ನು ಡೈನಿಂಗ್ ಏರಿಯಾದಲ್ಲಿ ಗೋಡೆಗಳನ್ನು ಕ್ಲೀನ್ ಮಾಡಿದ್ದು ನಾನು ತೋರಿಸಿಲ್ಲ, ಮತ್ತು ರೂಮಲ್ಲಿ ಗೋಡೆಯನ್ನು ಕ್ಲೀನ್ ಮಾಡಿದ್ದು ತೋರಿಸಿಲ್ಲ, ಮತ್ತು ಹಾಲಲ್ಲಿ ಬೇರೆ ಗೋಡೆಗಳನ್ನೆಲ್ಲ ಕ್ಲೀನ್ ಮಾಡಿದ್ದು ನಾನು ತೋರಿಸಲಿಲ್ಲ. ಎಲ್ಲನೂ ನಾನು ತೋರಿಸೋದಕ್ಕೋದ್ರೆ ವೀಡಿಯೋ ಲೆಂತ್ ಆಗುತ್ತೆ. ಆಮೇಲೆ ಇಲ್ಲಿ ನಾನು ಟ್ರೈಪಾಡನ್ನು ತೊಗೊಂಡೋಗಿರಲಿಲ್ಲ. ನನ್ನ ಹಸ್ಬೆಂಡ್ ಹತ್ರ ಕೆಲವೊಂದಷ್ಟು ವೀಡಿಯೋ ಕ್ಲಿಪ್ಪಿಂಗ್ಸನ್ನು ಮಾಡಿಸ್ಕೊಂಡಿದ್ದು. ಅವರು 1 ನಿಮಿಷ 2 ನಿಮಿಷ ಆಗಿದ ತಕ್ಷಣವೇ ಸಾಕಾ ಸಾಕಾ ಅಂತ ಹೇಳ್ತಾಯಿದ್ರು. ಮಾಡಿಕೊಡಿ ಅಂತ ಹೇಳಿದ್ರೆ ಇಲ್ಲ ನನಗೊಂದು ಸ್ವಲ್ಪ ಕೆಲಸ ಇದೆ ಅಂತ ಹೇಳ್ತಾಯಿದ್ರು. ಸರಿ ಆಯಿತು ಅಂತಂದ್ಬಿಟ್ಟು ಅಷ್ಟೇ ಸಾಕು ಬಿಡು ಅಂತಂದ್ಬಿಟ್ಟು ನಾನು ಸುಮ್ಮನಾಗ್ಬಿಡ್ತಿದ್ದೆ. ಇವಾಗ ಮೇಲೆ ಕೌಂಟರ್ ಟಾಪ್ ಎಲ್ಲ ಕ್ಲೀನ್ ಮಾಡಿದ್ದಾಯಿತು. ಆಮೇಲೆ ಗ್ಯಾಸ್ ಸ್ಟೌನು ಅಷ್ಟೇ ನೀಟಾಗಿ ಎಲ್ಲ ಒರೆಸಿ ಅದನ್ನು ಕ್ಲೀನ್ ಮಾಡಿದ್ದಾಯಿತು. ಆಮೇಲೆ ಟೈಲ್ಸ್ನೂ ಅಷ್ಟೇ ಕ್ಲೀನ್ ಮಾಡಿದ್ದಾಯಿತು. ಇವಾಗ ಇಲ್ಲಿ ಕೆಳಗಡೆ ಕಿಚನ್ ಕ್ಯಾಬಿನೆಟ್ಸ್ನೆಲ್ಲ ಕ್ಲೀನ್ ಮಾಡ್ತಾಯಿದ್ದೀನಿ. ಇಲ್ಲಿ ವೈಟ್ ಕಲರ್ ಹಾಕ್ಸಿದ್ದಾರೆ, ತುಂಬ ಜಿಡ್ಡಾಗ್ಬಿಟ್ಟಿತ್ತು, ಇದನ್ನೆಲ್ಲ ಕ್ಲೀನ್ ಮಾಡ್ತಾಯಿದ್ದೀನಿ. ಇನ್ನು ಅಮ್ಮ ಕ್ಲೀನ್ ಮಾಡೋದಕ್ಕೆ ಅವ್ರಿಗೆ ಪಾಪ ತುಂಬ ಕೆಲಸಗಳಿರುತ್ತೆ. ಹೊರಗಡೆ ಎರಡು ಹಸುಗಳನ್ನು ನೋಡ್ಕೊಳ್ಬೇಕು, ಮತ್ತು ರೇಷ್ಮೆ ಹುಳುಗಳನ್ನು ನೋಡ್ಕೊಳ್ಬೇಕು, ಇನ್ನು ಒಳಗಡೆ ಬಂದು ಅಡುಗೆ ಮಾಡಬೇಕು, ಪಾತ್ರೆ ಉಜ್ಜಬೇಕು, ಆಮೇಲೆ ಮನೆ ಕಸ ಗುಡಿಸೋದು, ಒರೆಸೋದು. ಒಂದು ನಿಮಿಷ ಕುತ್ಕೊಳ್ಳೋದಕ್ಕೆ ಪಾಪ ಅವ್ರಿಗೆ ಪುರ್ಸೊತ್ತಿರೋದಿಲ್ಲ. ನಾನೂ ಮದುವೆ ಆದ ಸ್ಟಾರ್ಟಿಂಗಲ್ಲಿ ಹೇಳ್ತಾ ಇದ್ದೆ, ಏನಮ್ಮ ಇದನ್ನೆಲ್ಲ ಮಾಡ್ಕೊಳ್ಳೋದಲ್ವಾ ಅಂತಂದ್ಬಿಟ್ಟು. ಆಮೇಲೆ ಬರ್ತಾ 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 ನಾನು ಅವ್ರ ಕೆಲಸಗಳು ಮಾಡೋದನ್ನೆಲ್ಲ ನೋಡ್ತಾ ಇದ್ದೆ. ಪಾಪ ತುಂಬ ಸುಸ್ತಾಗ್ತಾ ಇರ್ತಾರೆ. ಅದರಲ್ಲೂ ನಾನು ಹೋಗಿ ಆ ಕೆಲಸ ಮಾಡಿಲ್ಲ, ಈ ಕೆಲಸ ಮಾಡಿಲ್ಲ, ಅಲ್ಲಿ ಕ್ಲೀನ್ ಇಲ್ಲ, ಇಲ್ಲಿ ಕ್ಲೀನ್ ಇಲ್ಲ ಅಂತಂದರೆ ಅವ್ರಿಗೆ ಎಷ್ಟು ಹರ್ಟ್ ಆಗುತ್ತೆ ಅಲ್ವಾ. ಹಾಗಾಗಿನೇ ನಾನು ಸರಿ ಆಯಿತು ಅಂತಂದ್ಬಿಟ್ಟು ನಾನು ಹೋದಾಗೆಲ್ಲ ನನ್ನ ಕೈಯಲ್ಲಿ ಎಷ್ಟಾಗುತ್ತೋ ಅಷ್ಟು ಕೆಲಸಗಳನ್ನು ಮಾಡಿಕೊಟ್ಟು ಬರ್ತಾ ಇರ್ತೀನಿ. ನಮ್ಮಪ್ಪ ಅಮ್ಮನ್ನ, ನಮ್ಮ ಫ್ಯಾಮ್ಲಿನ ನಾವೇ ಅರ್ಥ ಮಾಡ್ಕೊಳ್ಲಿಲ್ಲ ಅಂತಂದರೆ ಇನ್ನು ಹೊರಗ್ನೋರು ಬಂದು ಎಷ್ಟರ ಮಟ್ಟಿಗೆ ಅರ್ಥ ಮಾಡ್ಕೊಳ್ತಾರೆ ಹೇಳಿ. ಅವರು ಅರ್ಥ ಮಾಡಿಕೊಂಡ್ರು ಸಹಿತ ನಾವು ಏನಾದರೂ ಒಂದು ಅಂದು ಅವರನ್ನು ಹರ್ಟ್ ಮಾಡ್ತಾ ಇದ್ದರೆ ಅವ್ರಿಗೆ ತುಂಬ ನೋವಾಗ್ತಾ ಇರುತ್ತೆ, ನನ್ನ ಮಕ್ಕಳು ಹಿಂಗೆಲ್ಲ ಮಾತಾಡ್ತಾ ಇದ್ದಾರೆ ಅಂತಂದ್ಬಿಟ್ಟು. ಅದಕ್ಕೋಸ್ಕರನೇ ನಾನು ಊರಿಗೆ ಹೋದಾಗೆಲ್ಲ ನಾನು ಅಮ್ಮನ್ನ ಏನು ಒಂದು ಮಾತನ್ನು ಅನ್ನೋದಕ್ಕೆ ಹೋಗೋದಿಲ್ಲ. ನನ್ನ ಪಾಡಿಗೆ ನಾನು ಕೆಲಸಗಳನ್ನು ಮಾಡ್ಕೊಳ್ತಾ ಇರ್ತೀನಿ. ಆಮೇಲೆ ಎಲ್ಲಾದರೂ ಒಂದು ಪ್ಲೇಸನ್ನು ಡೀಪ್ ಕ್ಲೀನಿಂಗ್ ಅಂತ ಮಾಡ್ತಾ ಇರ್ತೀನಿ. ಅಮ್ಮನೇ ಏನಕ್ಕಮ್ಮ ಇಷ್ಟೆಲ್ಲ ಮಾಡ್ತೀಯ ಕೆಲಸ, ಸುಮ್ಮನೆ ಕೂತ್ಕೊ, ನಿಂಗೆ ಕೂರೋದೇ ಇಲ್ವಲ್ಲ ಅಂತಂದ್ಬಿಟ್ಟು ಹೇಳ್ತಾ ಇರ್ತಾರೆ. ಆಮೇಲೆ ಅಮ್ಮ ಭಯನೂ ಪಡ್ತಾ ಇರ್ತಾರೆ, ನಿಮ್ಮ ಅತ್ತೆ ಮಾವ ನಿನ್ನ ಗಂಡ ಎಲ್ಲ ಚೆನ್ನಾಗಿ ನೋಡ್ಕೊಳ್ತಾರೆ, ಕೆಲಸಗಳನ್ನೇ ಮಾಡಿಸೋದಿಲ್ಲ, ನಮ್ಮ ಮನೆಗೆ ಬಂದರೆ ಎಷ್ಟೊಂದಕ್ಕೆಲ್ಲ ಕೆಲಸಗಳು ಮಾಡ್ತಿರ್ತೀಯಮ್ಮ, ಕೂತ್ಕೋ, ಅವ್ರೇನಾದರೂ ಅಂದ್ಕೊಳ್ತಾರೆ ಅಂತ ಹೇಳ್ತಾ ಇರ್ತಾರೆ. ಇಲ್ಲ ಪರವಾಗಿಲ್ಲ ಬಿಡಮ್ಮ, ಇದು ನನ್ನ ಜವಾಬ್ದಾರಿ ಅಂತಂದ್ಬಿಟ್ಟು ಎಲ್ಲ ಕೆಲಸಗಳನ್ನು ನಾನು ಮಾಡ್ತಾ ಇರ್ತೀನಿ. ನನ್ನ ಪ್ರಕಾರ ಹೇಳೋದಾದರೆ ಯಾವುದೇ ಒಬ್ಬ ವ್ಯಕ್ತಿಯನ್ನಾಗಲಿ ನಾವು ಒಂದು ಹಂತದವರೆಗೂ ನಾವು ಕೇಳಬಹುದು, ಈ ಪ್ಲೇಸ್ ಕ್ಲೀನ್ ಇಲ್ಲ, ಆ ಪ್ಲೇಸ್ ಕ್ಲೀನ್ ಇಲ್ಲ ಅಂತಂದ್ಬಿಟ್ಟು. ಆ ಎಂಥ ಮೀರಿ ನಾವು ಅವರನ್ನು ಕ್ವಶನ್ ಮಾಡಿ ಅವ್ರನ್ನ ಕೇಳಿದ್ದೀವಿ ಅಂತಂದರೆ ಅವ್ರ ಮನಸ್ಸಿಗೆ ತುಂಬ ಹರ್ಟ್ ಆಗುತ್ತೆ. ಯಾಕಂದರೆ ಅವರು ಬೆಳಗ್ಗಿಂದ ರಾತ್ರಿವರೆಗೂ ಕೆಲಸಗಳನ್ನು ಮಾಡ್ತಾನೆ ಇರ್ತಾರೆ. ಅದರಲ್ಲೂ ನಾವು ಕ್ಲೀನ್ ಇಲ್ಲ ಕ್ಲೀನ್ ಇಲ್ಲ ಅಂತಂದಾಗ ಅವ್ರ ಮನಸ್ಸು ಎಷ್ಟು ಹರ್ಟ್ ಆಗುತ್ತೆ ಅಲ್ವಾ. ಹಾಗಾಗಿನೇ ನಾನು ಅಮ್ಮನ್ನ ಅರ್ಥ ಮಾಡ್ಕೊಂಡಿದ್ದೀನಿ. ಪಾಪ ಅವ್ರಿಗೆ ತುಂಬ ಕೆಲಸಗಳಿರುತ್ತೆ, ಕುತ್ಕೊಳ್ಳೋದಕ್ಕೂ ಪುರ್ಸೊತ್ತಿರೋದಿಲ್ಲ, ಅಷ್ಟೊಂದು ಕೆಲಸಗಳಿರುತ್ತೆ. ಒಬ್ಬ ರೈತರ ಮನೆಯಲ್ಲಿ ಹುಟ್ಟಿರುವ ಹೆಣ್ಣು ಮಗಳಿಗೆ ಮಾತ್ರ ಈ ಕಷ್ಟಗಳೆಲ್ಲ ಅರ್ಥ ಆಗುತ್ತೆ. ನಾವು ಬರೀ ಮನೆ ಒಳಗಡೆ ಮಾತ್ರ ಕೆಲಸಗಳನ್ನು ಮಾಡ್ಕೊಳ್ತಾ ಇದ್ದೀವಿ ಅಂತಂದರೆ ಆದಷ್ಟು ನಾವು ನೀಟಾಗಿ ಇಟ್ಕೊಳ್ತೀವಿ. ಅದೇ ಹೊರ್ಗಡೆನೂ ಮಾಡಬೇಕು, ಅದರಲ್ಲೂ 2-3 ಕೆಲಸಗಳನ್ನು ಮಾಡ್ತಾ ಮನೆ ಕೆಲಸಗಳನ್ನು ಮಾಡಬೇಕು ಅಂತಂದರೆ ತುಂಬ ಕಷ್ಟ ಆಗುತ್ತೆ. ಅದನ್ನು ನಾವು ಮಕ್ಕಳಾದವರು ಅರ್ಥ ಮಾಡ್ಕೊಳ್ಬೇಕು. ನಾನು ಅರ್ಥ ಮಾಡ್ಕೊಂಡಿದ್ದೀನಿ. ಅರ್ಥ ಮಾಡಿಕೊಂಡು ಅಮ್ಮನ್ನ ನಾನು ಒಂದು ಕ್ವಶನ್ನು ಮಾಡೋದಿಲ್ಲ. ಆದಷ್ಟು ನಾನು ಹೇಳ್ತಾ ಇರ್ತೀನಿ, ಟೈಮ್ ಸರಿಯಾಗಿ ಊಟ ಮಾಡಿ, ಇಷ್ಟೇ ನಾನು ಹೇಳೋದು.
ಮನೆ ಕ್ಲೀನ್ ಇಲ್ಲ ಅಂತಂದರೂ ನಾನು ಚಿಂತೆ ಮಾಡೋದಿಲ್ಲ, ನಾನು ಹೋದಾಗ ಮಾಡ್ತೀನಿ, ಮಾಡಿಕೊಟ್ಟು ಬರ್ತೀನಿ. ಆದರೆ ಅವರು ಆರೋಗ್ಯವಾಗಿ ಹೆಲ್ತಿಯಾಗಿ ಅವರು ಚೆನ್ನಾಗಿದ್ರೆ ಅಷ್ಟೇ ಸಾಕು. ಅದೇ ರೀತಿಯಾಗಿ ನಮ್ಮ ಅತ್ತೆ ಮಾವನೂ ಅಷ್ಟೇ, ಅವ್ರಿಗೂ ನಾನು ಇದೇ ಹೇಳೋದು, ನೀವು ಇನ್ ಟೈಮ್ಗೆ ಊಟ ಮಾಡಿಕೊಂಡು ಆರಾಮಾಗಿರಿ ಸಾಕು, ಇನ್ನು ಉಳಿದಿದ್ದೆಲ್ಲ ನಾವು ನೋಡ್ಕೊಳ್ತೀವಿ ಅಂತ ಹೇಳ್ತಾ ಇರ್ತೀವಿ. ನೆಕ್ಸ್ಟ್ ಇವಾಗ ಮನೆಯನ್ನೆಲ್ಲ ಡೀಪ್ ಕ್ಲೀನಿಂಗ್ ಮಾಡಿದ್ದಾಯಿತು. ಇವಾಗ ಮಧ್ಯಾಹ್ನ ಒಂದು 3 ಗಂಟೆ ಆಗಿತ್ತು. ಇವಾಗ ನಾನು ಸ್ನಾನ ಮಾಡ್ಕೊಂಡು ಬಂದು ಇನ್ನು ದೇವ್ರ ಮನೆಯನ್ನೆಲ್ಲ ಕ್ಲೀನ್ ಮಾಡೋಣ ಅಂತಂದ್ಬಿಟ್ಟು ಇವಾಗ ದೇವ್ರ ಸಾಮಾನೆಲ್ಲ ತೆಗಿತಾ ಇದ್ದೀನಿ. ಆಮೇಲೆ ನಾನಂತೂ ಅಮ್ಮ ಮನೆಗೆ ಹೋಗಿದ್ದೀನಿ ಅಂತಂದರೆ ಎಲ್ಲೂ ಹೆಚ್ಚಾಗಿ ಹೊರಗಡೆ ಹೋಗೋದಕ್ಕೇ ಹೋಗೋದಿಲ್ಲ. ಹೋದರೆ ನಮ್ಮ ಚಿಕ್ಕಮ್ಮ ಅವ್ರ ಮನೆಗೆ ಹೋಗ್ತೀನಿ, ಅದೂ ಒಂದೊಂದು ಸಲ ಹೋಗ್ತೀನಿ, ಒಂದೊಂದು ಸಲ ಹೋಗೋದೇನೇ ಇಲ್ಲ. ಅವರೂ ಏನೂ ಅಂದ್ಕೊಳ್ಳೋದಕ್ಕೆ ಹೋಗೋದಿಲ್ಲ. ಸರಿ ಆ ಹುಡ್ಗಿ ಎಲ್ಲೂ ಬರೋದಕ್ಕೆ ಇಷ್ಟಪಡೋದಿಲ್ಲ ಅಂತಂದ್ಬಿಟ್ಟು ಅವರು ಅರ್ಥ ಮಾಡಿಕೊಂಡು ಅವರೇ ಬಂದು ಮಾತಾಡ್ಸ್ಕೊಂಡು ಹೋಗ್ತಾ ಇರ್ತಾರೆ. ಅದನ್ನೆಲ್ಲ ಅವರು ಸೀರಿಯಸ್ಸಾಗಿ ತಗೊಳ್ಳೋದಕ್ಕೇ ಹೋಗೋದಿಲ್ಲ. ಇನ್ನು ಬೇರೆ ಕಡೆ ಹೋಗೋದಕ್ಕೆ ನನಗೆ ಅಷ್ಟಾಗಿ ಇಷ್ಟನೇ ಆಗೋದಿಲ್ಲ. ಬೇಡ ಯಾಕೆ ಸುಮ್ಮನೆ ಅಂತಂದ್ಬಿಟ್ಟು ಇಲ್ಲೇ ಮನೆಯಲ್ಲಿ ನಾನಾಯಿತು ನನ್ನ ಕೆಲಸಗಳಾಯಿತು ಅಂತಂದ್ಬಿಟ್ಟು ಯಾವುದಾದ್ರೂ ಒಂದು ಕೆಲಸನ ಇಟ್ಕೊಂಡು ಆ ಕೆಲಸಗಳಲ್ಲಿ ನಾನು ಬ್ಯುಸಿ ಆಗಿಬಿಡ್ತೀನಿ. ನೆಕ್ಸ್ಟ್ ಇವಾಗ ದೇವ್ರ ಮನೆಯನ್ನೆಲ್ಲ ಫುಲ್ಲು ಡೀಪ್ ಕ್ಲೀನಿಂಗ್ ಮಾಡಿದ್ದಾಯಿತು. ಗೋಡೆಗಳು ಮತ್ತು ಫ್ಲೋರು ಎಲ್ಲನೂ ಒಂದು ಸ್ಕ್ರಬ್ಬರಿಂದ ನೀಟಾಗಿ ಉಜ್ಜಿ ಒರೆಸ್ಕೊಂಡಿದ್ದಾಯಿತು. ಆಮೇಲೆ ದೇವ್ರ ಸಾಮಾನುಗಳನ್ನೆಲ್ಲ ತೊಳ್ಕೊಂಡು ಬಂದು ಇವಾಗ ಒಂದು ಡ್ರೈ ಬಟ್ಟೆಯಿಂದ ಎಲ್ಲನೂ ಒರೆಸಿ ಇಟ್ಕೊಳ್ತಾ ಇದ್ದೀನಿ. ನೆಕ್ಸ್ಟ್ ಹಾಗೆ ಸಿಂಧು ಅನ್ನೋರು ಕಮೆಂಟ್ ಮಾಡಿದರು, ಈ ಮಂತ್ 19ಗೆ ನನ್ನ ಬರ್ತಡೇ ಇದೆ, ವಿಶ್ ಮಾಡಿ ಮಂಜು ಅಂತಂದ್ಬಿಟ್ಟು. Many more happy returns of the day Sindhu ಅವರೇ. ಆ ದೇವರು ನಿಮಗೆ ಒಳ್ಳೆ ಆರೋಗ್ಯ ಆಯುಷು ಕೊಟ್ಟು ಕಾಪಾಡಲಿ ಅಂತಂದ್ಬಿಟ್ಟು ಆ ದೇವರಲ್ಲಿ ನಾನು ಕೇಳ್ಕೊಳ್ತೀನಿ ಮಾ. ಇವಾಗ ದೇವ್ರ ಸಾಮಾನುಗಳನ್ನೆಲ್ಲ ಒರೆಸಿ ಇಟ್ಟಿದ್ದಾಯಿತು. ನೆಕ್ಸ್ಟ್ ಇವಾಗ ದೇವ್ರ ಫೋಟೋಸ್ನೆಲ್ಲ ಒರೆಸಿ ಇಡ್ತಾ ಇದ್ದೀನಿ. ನಿಜ ಹೇಳಬೇಕು ಅಂತಂದರೆ ನನ್ನ ಅನುಭವದ ಒಂದು ಮಾತು, ಕೆಲವೊಂದು ವ್ಯಕ್ತಿಗಳನ್ನು ನಾವು ಹಚ್ಕೊಳ್ಳೋದ್ರಿಂದ ಅವರಿಂದ ನಮಗೆ ಆದಷ್ಟು ನೋವೇ ಇರುತ್ತೆ, ನೆಮ್ಮದಿ ಅಂತೂ ಇರೋದಿಲ್ಲ. ಅದೇ ನಾವು ದೇವರ ಸೇವೆಯನ್ನು ಮಾಡ್ತೀವಿ ಅಂತಂದರೆ ಅದೆಷ್ಟೋ ನೆಮ್ಮದಿ ಅನ್ನೋದು ಇರುತ್ತೆ. ಮತ್ತು ಅಟ್ಲೀಸ್ಟ್ ನಾವು ಸತ್ತಾಗ ಒಂದು ಮೋಕ್ಷ ಆದರೂ ಸಿಗುತ್ತೆ ಅಂತಂದ್ಬಿಟ್ಟು ನಾನು ಆದಷ್ಟು ದೇವರ ಸೇವೆಯನ್ನೇ ಮಾಡ್ತಾ ಇರ್ತೀನಿ. ಎಲ್ಲರ ಲೈಫಲ್ಲೂ ಇಷ್ಟೇ ಅಲ್ವಾ, ಕೆಲವೊಂದು ವಿಷಯಗಳನ್ನು ನಾವು ಶೇರ್ ಮಾಡ್ಕೊಳ್ಬಹುದು, ಆದರೆ ಕೆಲವೊಂದು ವಿಷಯಗಳು ನಾವು ಶೇರ್ ಮಾಡ್ಕೊಳ್ಳೋದಕ್ಕೇ ಆಗೋದಿಲ್ಲ. ಅದನ್ನು ಮನಸ್ಸಲ್ಲೇ ಇಟ್ಕೊಂಡು ಸುಮ್ಮನಾಗ್ಬಿಡ್ಬೇಕು. ನಾನೇನು ಮಾಡ್ತೀನಿ ಅಂತಂದರೆ, ನನಗೆ ಆ ವ್ಯಕ್ತಿಗಳಿಂದ, ಆ ಒಂದು ವಿಷಯಗಳಿಂದ ನೋವಾಗುತ್ತೆ ಅಂತಂದರೆ ಅದರಿಂದ ನಾನು ದೂರ ಬಂದ್ಬಿಡ್ತೀನಿ. ನನಗೇನು ದೇವರು ಕೊಟ್ಟಿರ್ತಾನೋ ಪ್ರಪಂಚ ಅಂತ ಅದರಲ್ಲೇ ನಾನು ನೆಮ್ಮದಿಯಾಗಿ ಇರೋದಕ್ಕೆ ಟ್ರೈ ಮಾಡ್ತಾ ಇರ್ತೀನಿ. ಆಮೇಲೆ ನಾನು ಯಾವಾಗಲೂ ಪಾಸಿಟಿವ್ ಆಗಿ ಯೋಚನೆ ಮಾಡೋದಕ್ಕೆ ಇಷ್ಟಪಡ್ತಾ ಇರ್ತೀನಿ. ನೆಗೆಟಿವ್ ಆಗಿ ಯೋಚನೆ ಮಾಡೋದಕ್ಕೆ ನನಗೆ ಅಷ್ಟಾಗಿ ಇಷ್ಟ ಆಗೋದಿಲ್ಲ. ನಿಜವಾಗ್ಲೂ ನೆಗೆಟಿವ್ ಆಗಿ ಯೋಚನೆ ಮಾಡಿದ್ದೀವಿ ಅಂತಂದರೆ ನಮ್ಮ ಆರೋಗ್ಯ ನಾವೇ ಕೆಡಿಸ್ಕೊಳ್ತೀವಿ, ನಮ್ಮ ಮನೆ ನೆಮ್ಮದಿ ನಾವೇ ಹಾಳು ಮಾಡ್ಕೊಳ್ತೀವಿ. ಹಾಗಾಗಿನೇ ನಾನು ಅದಕ್ಕೆ ಏನು ಮಾಡ್ತೀನಿ ಅಂತಂದರೆ ಯಾವಾಗಲೂ ನಾನು ಮನೆ ಕೆಲಸಗಳಲ್ಲಿ ಬ್ಯುಸಿಯಾಗಿರ್ತೀನಿ. ಆದಷ್ಟು ನಾನು ತುಂಬ ಕಡಿಮೆ ಜನರ ಜೊತೆ ಬೆರೀತಾ ಇರ್ತೀನಿ. ಬೆರ್ತಿದ್ದೀನಿ ಅಂತಂದರೆ ಅವ್ರ ಹತ್ರ ತುಂಬ ಪ್ರೀತಿ ವಿಶ್ವಾಸದಿಂದ ಇರ್ತೀನಿ. ನೆಕ್ಸ್ಟ್ ಇವಾಗ ನನ್ನ ಮನೆ ಕೆಲಸಗಳೆಲ್ಲ ಮಾಡಿದ್ದು ಕಂಪ್ಲೀಟ್ ಆಯಿತು. ಎಲ್ಲ ಕೆಲಸಗಳು ಕಂಪ್ಲೀಟ್ ಮಾಡೋಷ್ಟರಲ್ಲಿ ಸಂಜೆ 7 ಗಂಟೆ ಆಯಿತು. ಆಮೇಲೆ ನಾನಿವಾಗ ದೇವ್ರ ಪೂಜೆಗೆಲ್ಲ ರೆಡಿ ಮಾಡಿಕೊಟ್ಟೆ. ಅಮ್ಮ ಪೂಜೆ ಮಾಡಿದ್ರು, ನಾನು ಪೂಜೆ ಮಾಡೋದಕ್ಕೆ ಹೋಗಲಿಲ್ಲ, ಸಿಕ್ಕಾಪಟ್ಟೆ ಟಯರ್ಡಾಗೋಗಿತ್ತು. ಹಾಗಾಗಿ ಅಮ್ಮನಿಗೇನೆ ಹೇಳಿದೆ, ನೀವೇ ಪೂಜೆ ಮಾಡಿ ಅಮ್ಮ ಅಂತಂದ್ಬಿಟ್ಟು ಅಮ್ಮನೇ ಪೂಜೆ ಮಾಡಿದ್ರು. ಹಾಗೆ ಇವತ್ತು ಗೂಡು ಬಿಡಿಸ್ತಾಯಿದ್ರು, ಅಂದರೆ ರೇಷ್ಮೆ ಗೂಡು ಬಿಡಿಸ್ತಾಯಿದ್ರು. ಹಾಗಾಗಿ ನನ್ನ ತಮ್ಮ ಒಂದು ಸ್ವಲ್ಪ ಬ್ಯುಸಿ ಇದ್ದ, ದೇವ್ರ ಪೂಜೆಗೆಲ್ಲ ಹೂವು ತೊಗೊಂಬರೋದಕ್ಕೆ ಅವನಿಗೆ ಫ್ರೀ ಇರಲಿಲ್ಲ. ಹಾಗಾಗಿ ಸರಿ ಆಯಿತು ಅಂತಂದ್ಬಿಟ್ಟು ಇರೋ ಹೂದಲ್ಲೇ ನಾನು ಎಲ್ಲ ಅಡ್ಜಸ್ಟ್ ಮಾಡಿ ಇಟ್ಕೊಟ್ಟು ಅಮ್ಮನಿಗೆ ಪೂಜೆ ಮಾಡೋದಕ್ಕೆ ಹೇಳಿದೆ. ಆಮೇಲೆ ನಮ್ಮ ಮನೆಯಲ್ಲಿ ಎಡೆ ಹಾಕ್ತಾಯಿದ್ರು. ಈ ಸಲ ಎಡೆ ಹಾಕ್ಬಾರ್ದು ಅಂತಂದ್ಬಿಟ್ಟು ಹೇಳಿದ್ರಂತೆ, ಹಾಗಾಗಿ ಎಡೆ ಏನೂ ಹಾಕಲಿಲ್ಲ. ಇನ್ನು ಮಾಮೂಲಿಯಾಗಿ ಪೂಜೆ ಮಾಡಿದ್ವಿ, ಆಮೇಲೆ ಅಡುಗೆಗಳು ಮಾಡಿದ್ವಿ, ತಿನ್ಕೊಂಡ್ವಿ. ಎಡೆ ಹಾಕೋದಕ್ಕಂತೂ ಹೋಗಲಿಲ್ಲ ಈ ಸಲ. ನೆಕ್ಸ್ಟ್ ಆಮೇಲೆ ಬುಧವಾರ ರಾತ್ರಿ ಬೇಗ ಊಟ ಮಾಡಿಕೊಂಡು ನಾನು ಮಲಗಿಬಿಟ್ಟೆ. ನನಗೆ ತುಂಬ ಸುಸ್ತಾಗಿದೆ ಬೆಳಗ್ಗೆಯಿಂದ ಅಂತಂದ್ಬಿಟ್ಟು. ಆಮೇಲೆ ನೆಕ್ಸ್ಟ್ ಡೇ ಮಾರ್ನಿಂಗು 5 ಗಂಟೆಗೆ ಎದ್ದು ಹಬ್ಬದ ಅಡುಗೆಗಳನ್ನೆಲ್ಲ ಮಾಡಿದ್ವಿ. ಕಾಳು ಸಾಂಬಾರು, ಮುದ್ದೆ, ರೈಸು, ಹಪ್ಳ, ಆಮೇಲೆ ಬೋಂಡ, ಈ ರೀತಿಯಾಗಿ ಎಲ್ಲ ಅಡುಗೆಗಳನ್ನು ಮಾಡಿದ್ವಿ. 8 ಗಂಟೆಗೆಲ್ಲ ಅಡುಗೆ ರೆಡಿಯಾಗಿತ್ತು. ಇನ್ನು ಮುದ್ದೆ ಮತ್ತು ಹಪ್ಪಳ ಒಂದು ಮಾಡೋದು ಬಾಕಿ ಇತ್ತು. ನಮ್ಮ ಅತ್ತೆಯವರು ಬರ್ತೀವಿ ಅಂತ ಹೇಳಿದರು. ಅವ್ರು ಬಂದ ಮೇಲೆ ಬಿಸಿ ಬಿಸಿ ಮುದ್ದೆ ಹಪ್ಪಳ ಮಾಡಿಕೊಟ್ರೆ ಆಯಿತು ಅಂತಂದ್ಬಿಟ್ಟು ಅವೆರಡು ಪೆಂಡಿಂಗ್ ಇತ್ತು. ಇವಾಗ ಎಲ್ಲ ಅಡುಗೆಗಳನ್ನು ಮಾಡಿಟ್ಟಿದ್ದೀವಿ. ಇದಾಗಿತ್ತು ಫ್ರೆಂಡ್ಸ್ ಇವತ್ತಿನ ಈ ವಿಡಿಯೋ. ಈ ವಿಡಿಯೋ ಏನಾದರೂ ನಿಮಗೆ ಒಂದು ಸ್ವಲ್ಪನಾದರೂ ಇಷ್ಟ ಆಗಿದರೆ, ಮೋಟಿವೇಶನ್ ಅನಿಸಿದರೆ please do like, share, comment and subscribe to my channel. Thank you for watching my video. Have a nice day. Bye.